ಅನ್ನಭಾಗ್ಯಕ್ಕೆ ಕನ್ನ ಹಾಕ್ತಿರುವ ಖದೀಮರು. ಬಡವರ ಹೊಟ್ಟೆ ತುಂಬಿಸುವ ನಿಟ್ಟಿನಲ್ಲಿ ಸರ್ಕಾರ ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದಿವೆ. ಬಡಬಗ್ಗರ ಹೊಟ್ಟೆ ತುಂಬಿಸಲು ನೀಡುವ ಪಡಿತರ ಅಕ್ಕಿಗೆ ವಿತರಕರು ಕನ್ನ ಹಾಕ್ತಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಗವಮೊರಂಪಲ್ಲಿ ಗ್ರಾಮದಲ್ಲಿ ಒಂದು ಘಟನೆ ನಡೀತಾ ಇದ್ದು, ಪಡಿತರ ಚೀಟಿಯಲ್ಲಿನ ಒಂದು ಸದಸ್ಯರಿಗೆ 5 ಕೆಜಿ ಅಕ್ಕಿ ಅಥವಾ 3 ಕೆಜಿ ಅಕ್ಕಿ, 2 ಕೆಜಿ ರಾಗಿ ನೀಡಲು ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ವಿತರಕರು ಪಡಿತರ ಚೀಟಿ ಒಂದು ಸದಸ್ಯರಿಗೆ ಒಂದೊಂದು ಕೆಜಿ ಕದೀತಿದ್ದಾರೆ ಖದೀಮರು. ಒಂದು ಪಡಿತರ ಚೀಟಿಯಿಂದ 4ರಿಂದ 5 ಕೆಜಿ ಅಕ್ಕಿಯನ್ನ ಕದೀತಿದ್ದಾರೆ ವಿತರಕರು. ಒಂದು ಪಡಿತರ ಚೀಟಿಗೆ ಸರ್ಕಾರದಿಂದ ಸಿಗುವ ಅಕ್ಕಿ ಕೊಡಲು 20 ರೂಪಾಯಿ ಹಣ ಪಡೀತಿದ್ದಾರೆಂದು ಗ್ರಾಮಸ್ಥರು ಆರೋಪವನ್ನು ಮಾಡುತ್ತಿದ್ದು, ಪಡಿತರ ಅಕ್ಕಿ ವಿತರಣೆ ಮಾಡ್ತಿರುವ ವೆಂಕಟಸ್ವಾಮಿಗೌಡ, ವಿತರಕ ವೆಂಕಟಸ್ವಾಮಿಗೌಡ ವಿರುದ್ಧ ಕ್ರಮ ಜರುಗಿಸಲು ದಿಗವಮೊರಂಪಲ್ಲಿ ಗ್ರಾಮಸ್ಥರು ಮನವಿಯನ್ನ ಮಾಡ್ತಿದ್ದಾರೆ.
ನಂದು ದಿಗಂಬರಂಪಲ್ಲಿ, ನನ್ನ ಹೆಸರು ಪಿ ವೆಂಕಟರಮಣ ಅಂತ. ನಮ್ಮೂರಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ. ನಾವೆಲ್ಲ ನ್ಯಾಯಬೆಲೆ ಅಂಗಡಿಗೆ ತಗೊಳ್ಳೋದು. ರೇಷನ್ನು ಕಡಿಮೆ ಕೊಡ್ತಾ ಇದ್ದಾರೆ. 1 ಕೆಜಿಗೆ ಒಂದೊಂದು ಕಾರ್ಡ್ಗೆ 2 ಕೆಜಿ 3 ಕೆಜಿ ಇಟ್ಕೊಂಡು ಕೊಡ್ತಾ ಇದ್ದಾರೆ. ಕೇಳಿದ್ರೆ ಇಷ್ಟೇ ಬರುವುದು, ನಾನು ಕೊಡಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ, ಕಲಿಸ್ಬಿಡ್ತಾ ಇದ್ದಾರೆ. ಮತ್ತು ತಮ್ಮು ಕೊಡೋದಕ್ಕೆ 20 ರೂಪಾಯಿ ತಗೊಳ್ತಾ ಇದ್ದಾರೆ. ಯಾಕೆ 20 ರೂಪಾಯಿ ತಗೊಳ್ಬೇಕಂದ್ರೆ ನನಗೆ ಪ್ರಾವಧಾನ ಇದೆ, ತಗೊಳ್ಬೇಕು, ನಾನು ಕೊಳ್ಳೇಬೇಕು, ಇಲ್ಲಾಂದ್ರೆ ನಾನು ಮಾಡಲ್ಲ ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಗಲಾಟೆ ಮಾಡಿದ್ವು, ಆದ್ರೂ ತಗೊಳ್ತಾ ಇದ್ದಾರೆ ಅವರು.
ಈಗ ರೇಷನ್ ಯಾವ ರೀತಿ ಕೊಡ್ತಾ ಇದ್ದಾರಣ್ಣ?
ರೇಷನ್ನು ಒಂದೊಂದು ಕಾರ್ಡ್ಗೆ 4 ಕೆಜಿ 5 ಕೆಜಿ ಇಟ್ಕೊಳ್ಳೋದು, 5 ಕೆಜಿ ಬರಬೇಕಲ್ಲ, ಅದು ಅದರಲ್ಲಿ 1 ಕೆಜಿ 2 ಕೆಜಿ 3 ಕೆಜಿ 4 ಕೆಜಿ ಇಟ್ಕೊಳ್ಳೋದು, 5 ಜನ ಇದ್ದರೆ 4 ಕೆಜಿ ಇಟ್ಕೊಳ್ಳೋದು, ಈ ಥರ ಮಾಡ್ತಾ ಇದ್ದಾರೆ.
ಜಗಂಬರಂಪಲ್ಲಿ ರವಣಮ್ಮ ನನ್ನ ಹೆಸರು. ನಾವಿರೋದು 6 ಜನ. ನಮ್ಗೆ ಕೊಟ್ಟಿರೋದು 24 ಕೊಟ್ಟಿದ್ದಾರೆ, ಇನ್ನೊಂದು ರಾಗಿ ಕೊಟ್ಟಿದ್ದಾರೆ, ಇನ್ನು 4 ಕೆಜಿ ಕಡಿಮೆ ಕೊಟ್ಟಿದ್ದಾರೆ.
ಕೇಳಿದ್ರೆ ನೀವು?
ನಾವು ಆಮೇಲೆ ಬಂದು ನಮ್ಮ ಯಜಮಾನ್ ಬಂದು ಕೇಳಿದ್ದಾನೆ.
ಏನು ಹೇಳಿದ್ರು?
ಕೇಳಿದ್ರೆ ಅಷ್ಟೇ ಕೊಡೋದು, ಬಂದಿರೋದೇ ಅಷ್ಟೇ ಅಂದ್ರು.
ಅಷ್ಟೇ ಕೊಡೋದು, ಅಷ್ಟೇ ಇರೋದು, ಬಂದಿರೋದು ಅಷ್ಟೇ ಅಂತ ಅಪ್ಪ ಹೇಳಿದ್ದಾನೆ.
ಅಲ್ಲಿಗೆ 5 ಕೆಜಿ ಇಟ್ಕೊಂಡಿದ್ದಾರೆ ನಿಮ್ಮದ್ರಲ್ಲಿ.
ಅಕ್ಕಿ 1 ಕೆಜಿ ಕೊಟ್ಟಿದ್ದಾರೆ, ಇದು ಅಕ್ಕಿ ರಾಗಿ 1 ಕೆಜಿ ಕೊಟ್ಟಿದ್ದಾರೆ, ಅಕ್ಕಿ 24 ಕೊಟ್ಟಿದ್ದಾರೆ.
నాలుగు నాలుగు కేజీ ఇಟ್ಕೊಂಡಿದ್ದಾರೆ.
25 ಕೆಜಿ ಟೋಟಲ್, 30 ಕೆಜಿ ಬರಬೇಕಾಗಿದ್ದು.
ಹ್ಞೂ ಹ್ಞೂ, 6 ಜನಕ್ಕೆ.
మా దిగుమరంపల్లి 6 జనానికి 30 కేజీలు రావాల్సింది, ఇప్పుడు 20 కేజీలు ఇస్తా ఉన్నారు.
అడుగుతారేమ్మా మీరు అంత తక్కువ?
అడిగితే అంతే ఇచ్చేది అని అంటారు. మీ సొమ్ము మాకొద్దు అని అంటారు. ఇన్ని కేజీలు కొట్టేస్తా అంటే కన్నా ఇంకా బియ్యం వచ్చేది ఏడ సార్?
భీమ ఎన్ని కేజీలు ఇచ్చినారు?
బియ్యం 20 కేజీలు ఇచ్చినారు, రాగులు 1 కేజీ ఇచ్చినారు.
రాగులు 20 కేజీ అక్కి, 9 కేజీలు లేదా?
లేదు.
అడిగిన దానికి ఏం చెప్పినారు?
అడిగిన దానికి మీ సొమ్ము మాకొద్దమ్మా, ఇచ్చే ఉండేవే అన్నీ ఇంగీము, రేపు నెల ఇంకా కావాలంటే ఇస్తాము అని అంటారు.
ఈ నెల దాన్ని ఇచ్చేదంట.
ఈ నెలది ఇచ్చిండ్లేదు, లేవంట.
వచ్చినదన్నీ అని చెప్పినారు సార్ వాళ్ళు.
ನಾವು ಬಂದು ದೇವಮರಂಪಲ್ಲ ವೆಂಕಟರಮಣ ಅಂತ, ರಾಯಲ್ಪೇಟೆ ಹೋಬಳಿ, ಶ್ರೀನಿವಾಸ ತಾಲೂಕು, ಕೋಲಾರ ಜಿಲ್ಲೆ. ಇಲ್ಲಿ ಸೊಸೈಟಿಯಿಂದ ಒಬ್ಬರ ಮೇಲೆ ಒಂದೊಂದು ಕೆಜಿ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ಹಂಗೆ ಕೊಡ್ತಾ ಇದ್ದಾರೆ. ನಾವು ಬಂದು ಹೇಳಿದೆ, ಯಾಕೆ 4 ಕೆಜಿ ಕೊಡ್ತಾ ಇದ್ದೀರಾ, 5 ಕೆಜಿ ಅಂತ ಕೇಳಿದ್ರೆ, ಅಷ್ಟೇ ಬಂದಿರೋದು ಈ ಕೋಟೆಗೆ, ನೆಕ್ಸ್ಟ್ ಕೋಟೆಗೆ ಬರ್ತದೆ, ಆವಾಗ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲ, ನಾ ಸುಳ್ಳು ಮಾಹಿತಿ ನಮ್ಗೆ ಕೊಟ್ಟರು. ಹಂಗೇನೇನೋ ಅನ್ಕೊಂಡು ಎಲ್ಲರೂ ಸುಮ್ಮನೆ ಇದ್ಬಿಟ್ಟಿದ್ವಿ. ಮತ್ತೆ ಎಲ್ಲ ವಿಚಾರಿಸ್ಕೊಂಡು ಎಲ್ಲ ನೋಡಿದ ತಕ್ಷಣ ನಮ್ಗೆ 5-5 ಕೆಜಿ ಬಂದಿತ್ತು. ಅದು ಬಂದು ಕೇಳಿದ್ರೆ, ಈ ಥರ ಮಾಡಿದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಅವ್ರು ಬಂದು ಇವಾಗ ಬನ್ನಿಯಪ್ಪ ಕೊಡ್ತೀವಿ, ಹೆಂಗೋ ಪರ್ಫೆಕ್ಟ್ ಆಗಿದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ತವ್ರೆ. ಎಲ್ಲರಿಗೂ ಹಂಗೆ ಕೊಟ್ಟಿದ್ದಾರೆ. ಬೇಕಾದ್ರೆ ಇವರೆಲ್ಲನ್ನೂ ಬೇಕಾದ್ರೆ ಕೇಳಿ, ಎಲ್ಲರಿಗೂ ಹಂಗೆ ಕೊಟ್ಟಿದ್ದಾರೆ. ವಿಚಾರ ನಮ್ಗೆ ಬರೋದೇ 5 ಕೆಜಿ, ಅದರಲ್ಲಿ 2 ಕೆಜಿ 3 ಕೆಜಿ ಹಿಡ್ಕೊಂಡು ಕೊಟ್ಟರೆ ನಾವು ಹಿಂಗೆ ಈ ಹಳ್ಳಿಗಳಲ್ಲೇ ಜೀವನ ಮಾಡೋದು? ಅದನ್ನು ನಂಬ್ಕೊಂಡು ಬದುಕ್ತಾ ಇದ್ದೀವಿ.
ಎಷ್ಟು ತಿಂಗಳಿಂದ 4 ಕೆಜಿ ಕೊಡ್ತಾರೆ ನಿಮಗೆ?
ಈ ತಿಂಗಳಲ್ಲೇ ನಮ್ಗೆ ಗೊತ್ತಾಗಿರೋದು. ಮುಂದೆ ಹೆಂಗ್ ಹೆಂಗ್ ಕೊಟ್ಟಿದ್ರೆ ಏನೋ ಅದೆಲ್ಲ ನಾವು ಆವಾಗ ಹಿಡ್ಕೊಂಡಿಲ್ಲ. ಹೆಂಗ ಇವಾಗ ಗೊತ್ತಾಯ್ತು, ಇವಾಗ ಹಿಡ್ಕೊಂಡಿದ್ವಿ. ಈ ತರ ಹೆಂಗೋ ಎಷ್ಟೋ ಜನಕ್ಕೆ ಈ ತರ ಮಾಡಿದ್ದಾರೆ, ಯಾರೂ ನೋಡಿರ್ಲಿಲ್ಲ.
ಅಂದರೆ ಈಗ ರೇಷನ್ ಕಾರ್ಡಲ್ಲಿ ನೀವು ಎಷ್ಟು ಜನ ಇದ್ದೀರಾ ನೀವು?
ನಾವು 4 ಜನ ಇದ್ದೀವಿ.
ಎಷ್ಟು ಕೊಟ್ಟಿದ್ದಾರೆ ನಿಮಗೆ?
17 ಕೆಜಿ ಕೊಟ್ಟಿವ್ರೆ.
ಏನೇನು ಕೊಟ್ಟಿದ್ದಾರೆ 14 ಕೆಜಿ?
ರಾಗಿ 1 ಕೆಜಿ, ಕಾರ್ಡ್ಗೆಲ್ಲ ಜೇರಿ 16 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. 20 ಕೆಜಿ ನಮ್ಗೆ ಬರಬೇಕು.
ಅಲ್ಲಿಗೆ 3 ಕೆಜಿ ಹಿಡ್ಕೊಂಡಿದ್ದಾರೆ.
3 ಕೆಜಿ ಇಟ್ಕೊಂಡಿದ್ದಾರೆ.